ಜಯ ಶ್ರೀಕೃಷ್ಣ, ಜಯ ಶ್ರೀರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ಓಂ ನಮೋ ನಾರಾಯಣಾಯ ನಮಃ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಬಹಳಷ್ಟು ಜನ ತಂದೆ ತಾಯಿಗಳು ನಮ್ಮ ಮಕ್ಕಳಿಗೆ ಇನ್ನೂ ಮದುವೆ ಸೆಟ್ ಆಗಿಲ್ಲ, ಯಾವುದು ಸಂಬಂಧಗಳು ಬರ್ತಾ ಇಲ್ಲ, ಮತ್ತು ಯಾರೋ ನೋಡ್ಕೊಂಡು ಹೋದರು ಆದರೆ ಅದರ ರಿಸಲ್ಟ್ ಏನೂ ಹೇಳ್ತಾ ಇಲ್ಲ, ನಮ್ಮ ಹುಡುಗಿ ಅಥವಾ ಹುಡುಗ ಒಪ್ಪಿಗೆ ಇದ್ದಾನೆ ಇಲ್ಲ, ಯಾವುದ್ರ ಬಗ್ಗೆನೂ ಹೇಳ್ತಾ ಇಲ್ಲ ಅಂದಾಗ ತಂದೆ ತಾಯಿಗಳಿಗೆ ಆತಂಕ ಆಗುತ್ತೆ. ಸೊ ಇವತ್ತು ನಾನು ಹೇಳ್ತಕ್ಕಂಥ ಒಂದು ಸರಳವಾಗಿರ್ತಕ್ಕಂಥ ಮಂತ್ರ ಮತ್ತು ತಂತ್ರವನ್ನು ಮಾಡೋದ್ರಿಂದ ಶೀಘ್ರವಾಗಿ ವಿವಾಹ ಯೋಗ ಹುಡುಗ ಅಥವಾ ಹುಡುಗಿ ಇಬ್ಬರಿಗೂ ಪ್ರಾಪ್ತಿಯಾಗತ್ತೆ. ಭಾಳ ಸರಳವಾಗಿರ್ತಕ್ಕಂಥದ್ದು, ವಿಡಿಯೋನ ಕೊನೆವರೆಗೂ ಕಂಪ್ಲೀಟಾಗಿ ನೋಡಿ ಅರ್ಥ ಆಗುತ್ತೆ. ಮೊದಲನೇದಾಗಿ ನನಗೆ ಈ ವಿದ್ಯೆನ ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಂತ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ಬಹಳಷ್ಟು ಜನ ತಂದೆ ತಾಯಿಗಳ ಒಂದು ನೋವಿರುತ್ತೆ, ನಮ್ಮ ಮಕ್ಕಳಿಗೆ ಇನ್ನೂ ಮದುವೆ ಆಗಲಿಲ್ಲ, ಇಪ್ಪತ್ತೇಳು ವರ್ಷ ಆಯಿತು, ಇಪ್ಪತ್ತೆಂಟು ವರ್ಷ ಆಯಿತು, ಮೂವತ್ತು ವರ್ಷ ಆಯಿತು, ಒಂದು ಕಡೆಗೆ ಯಾವುದೂ ನಾವು ಒಪ್ಕೊಳ್ತಾ ಇಲ್ಲ, ಅಥವಾ ಈ ಥರನೇ ಕೆಲಸ ಇರಬೇಕು, ಈ ಕಾರಣಗಳು ಕೂಡ ಇರುತ್ತೆ. ಅದನ್ನು ಬಿಟ್ಟು ಕೂಡ ಇದನ್ನು ಮದುವೆ ಆಗಕ್ಕೆ ನನಗೆ ಆಸಕ್ತಿ ಇದೆ ಅಂತ ಇರೋಂತಹ ಹುಡುಗ ಅಥವಾ ಹುಡುಗಿ ಇವರೇ ಮಾಡಬೇಕು. ಏನು ಬಹಳ ಸರಳವಾಗಿರ್ತಕ್ಕಂಥ ಮೂರು ಉಪಾಯ, ಅದನ್ನು ಮೂರನ್ನು ಕೂಡ ಮಾಡಿದ್ರೆ ಭಾಳ ಒಳ್ಳೆಯದು. ಮಂಗಳವಾರದ ದಿನ ಹನ್ನೊಂದು ಕೆಂಪು ಹೂಗಳನ್ನು ತಗೊಂಡು ಅದನ್ನು ಗಣಪತಿ ದೇವಸ್ಥಾನಕ್ಕೆ ಪ್ರಾರ್ಥನೆಯನ್ನು ಮಾಡಿ ಕೊಡ್ತಕ್ಕಂಥದ್ದು. ಹನ್ನೊಂದು ಕೆಂಪು ಹೂಗಳನ್ನು ಮಂಗಳವಾರ ಗಣಪತಿ ದೇವಸ್ಥಾನಕ್ಕೆ ಐದು ಮಂಗಳವಾರಗಳು ಕೊಡ್ತಕ್ಕಂಥದ್ದು. ಫೈವ್ ವೀಕ್ಸ್ ಐದು ಮಂಗಳವಾರಗಳು ಪ್ರಾರ್ಥನೆಯನ್ನು ಮಾಡಿ ಕೊಡ್ತಕ್ಕಂಥದ್ದು ಬಹಳ ಒಳ್ಳೆಯ ಫಲಗಳನ್ನು ಕೊಡುತ್ತೆ. ಶೀಘ್ರವಾಗಿ ವಿವಾಹ ಯೋಗ ಪ್ರಾಪ್ತಿಯಾಗತ್ತೆ ಅಥವಾ ಸಂಬಂಧಗಳು ಕೂಡ ಬರುತ್ತೆ. ಇದನ್ನು ಬಿಟ್ಟು ಗುರುವಾರದ ದಿನ, ಸೊ ಗುರುವಾರದ ದಿನ ಹಳದಿ ಹೂವುಗಳನ್ನು ತೆಗೆದುಕೊಂಡು, ಅದು ಯಾವುದೇ ಹಳದಿ ಹೂವುಗಳಾಗಿರ್ಬೋದು, ನಿಮಗೆ ಮಾರ್ಕೆಟಲ್ಲಿ ಸಿಗತ್ತೆ. ಏಳು ಹಳದಿ ಹೂವನ್ನು ತಗೊಂಡು ಆ ಏಳು ಹಳದಿ ಹೂವನ್ನು ಯಾವುದಾದರೂ ದೇವಿಯ ದೇವಸ್ಥಾನಕ್ಕೆ, ಅಥವಾ ಲಕ್ಷ್ಮೀನಾರಾಯಣರಿರ್ಬೋದು, ಅಥವಾ ಉಮಾಮಹೇಶ್ವರ ದೇವಸ್ಥಾನಕ್ಕೆ ಇರ್ಬೋದು, ಅಥವಾ ಯಾವುದಾದ್ರೂ ದೇವಿಯ ದೇವಸ್ಥಾನಕ್ಕೆ ಏಳು ಹೂಗಳನ್ನು ಮಾತ್ರ ತಗೊಂಡು ಅದನ್ನು ಪ್ರಾರ್ಥನೆಯನ್ನು ಮಾಡಿ ಏಳು ಹಳದಿ ಬಣ್ಣದ ಹೂಗಳನ್ನು ದೇವಿಯ ದೇವಸ್ಥಾನಕ್ಕೆ ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ ನನಗೆ ಶೀಘ್ರವಾಗಿ ವಿವಾಹ ಯೋಗ ಬರಲಿ ಅಂತ ಅದನ್ನು ನೀವು ದೇವಸ್ಥಾನಕ್ಕೆ ಕೊಟ್ಟು ಪ್ರಾರ್ಥನೆಯನ್ನು ಮಾಡಬೇಕು. ಜೊತೆಗೆ ಅರಿಶಿಣ ಮತ್ತು ಕುಂಕುಮವನ್ನು ಸ್ವಲ್ಪ ಐವತ್ತೈವತ್ತು ಗ್ರಾಮ್ನಷ್ಟು ಅರಿಶಿಣ ಮತ್ತು ಕುಂಕುಮವನ್ನು ದೇವಿ ದೇವಸ್ಥಾನಕ್ಕೆ ತಗೊಂಡೋಗಿ ಕೊಟ್ಟು ಪ್ರಾರ್ಥನೆಯನ್ನು ಮಾಡಬೇಕು. ಇದು ಬಹಳ ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ. ಏಳು ಗುರುವಾರಗಳು ಮಾಡಬೇಕು. ಏಳು ಗುರುವಾರಗಳು, ಏಳು ಹೂವು, ಹಳದಿ ಹೂವು, ಏಳು ಗುರುವಾರಗಳು ಮಾಡಬೇಕು. ಜೊತೆಗೆ ಅರಿಶಿಣ ಮತ್ತು ಕುಂಕುಮವನ್ನು ಯಾವುದಾದ್ರು ದೇವಿ ದೇವಸ್ಥಾನ, ಲಕ್ಷ್ಮೀನಾರಾಯಣರು ಅಥವಾ ಉಮಾಮಹೇಶ್ವರ ದೇವಸ್ಥಾನಕ್ಕೆ ಕೊಡುವಂಥದ್ದು. ಮೂರನೇ ಪರಿಹಾರ ಏನು ಅಂತ ಹೇಳಿದ್ರೆ, ನೂರ ಎಂಟು ದಿನ ಗುರುವಾರದಿಂದ ಪ್ರಾರಂಭ ಮಾಡಿ ನೂರ ಎಂಟು ದಿನ ಪ್ರತಿ ದಿವಸ ಮದುವೆ ಆಗಕ್ಕೆ ಬಯಸುವಂಥ ಹುಡುಗ ಅಥವಾ ಹುಡುಗಿ ಒಂದು ಹಿಡಿ ಸಕ್ಕರೆಯನ್ನು ಬೆಳಗ್ಗೆ ಎದ್ದ ತಕ್ಷಣ ಯಾವುದಾದ್ರೂ ಮನೆ ಮುಂದೆ ಇರತಕ್ಕಂಥ ಮರ, ತುಳಸಿ ಗಿಡಕ್ಕೆ ಹಾಕಬಾರ್ದು, ಬೇರೆ ಯಾವುದಾದ್ರೂ ಮರ, ಮನೆ ಮುಂದೆ ಇರತಕ್ಕಂಥ ಮರ, ಅಲ್ಲಿಗೆ ಒಂದು ಹಿಡಿ ಸಕ್ಕರೆಯನ್ನು ನೂರ ಎಂಟು ದಿನಗಳ ಕಾಲ ಹಾಕಿದಲ್ಲಿ ಅವರಿಗೂ ಕೂಡ ಮದುವೆ ಸೆಟ್ಟಾಗೋ ಸಾಧ್ಯತೆಗಳು ಶೇಕಡ ತೊಂಬತ್ತರಷ್ಟು ಇರುತ್ತೆ. ವಿವಾಹ ಯೋಗ ಕೂಡ ಬರುತ್ತೆ. ಬಹಳ ಅದ್ಭುತವಾದಂಥ ಫಲಗಳನ್ನು ಕೊಡುತ್ತೆ. ನೂರ ಎಂಟು ದಿನ ಆದಮೇಲೂ ಕೂಡ ನೀವು ಕಂಟಿನ್ಯೂ ಮಾಡ್ಬೋದು, ಬಹಳ ಒಳ್ಳೆಯ ಕೆಲಸ ಅದು. ಒಂದು ಹಿಡಿ ಸಕ್ಕರೆಯನ್ನು ಯಾವುದಾದ್ರೂ ಮರದ ಬಳಿ ನೂರ ಎಂಟು ದಿನ ಹಾಕ್ತಕ್ಕಂಥದ್ದು. ಇದರ ಜೊತೆಗೆ ಮದುವೆ ಆಗಕ್ಕೆ ಇರೋ ಇಷ್ಟ ಇರತಕ್ಕಂಥ ಹುಡುಗ ಅಥವಾ ಹುಡುಗಿ ಓಂ ಹ್ರೀಂ ಲಕ್ಷ್ಮೀನಾರಾಯಣಾಯ ನಮಃ ಈ ಮಂತ್ರವನ್ನು ತಪ್ಪದಲೇ ಪ್ರತಿ ದಿವಸ ನೂರ ಎಂಟು ಬಾರಿ ನೂರ ಎಂಟು ದಿನಗಳ ಕಾಲ ಹೇಳಿದಲ್ಲಿ ವಿವಾಹ ಯೋಗ ಖಂಡಿತ ಬರುತ್ತೆ. ಮಂತ್ರ ಓಂ ಹ್ರೀಂ ಲಕ್ಷ್ಮೀನಾರಾಯಣಾಯ ನಮಃ ಈ ಮಂತ್ರವನ್ನು ಗುರುವಾರದಿಂದ ಪ್ರಾರಂಭ ಮಾಡಿ ನೂರ ಎಂಟು ದಿನಗಳ ಕಾಲ ಹೇಳ್ತಕ್ಕಂಥದ್ದು ಹುಡುಗ ಅಥವಾ ಹುಡುಗಿಗೆ ವಿವಾಹ ಯೋಗ ಬರುತ್ತೆ. ಮಾತುಕತೆಯಲ್ಲಿ ಕಿತ್ತೋಗ್ತಾ ಇದೆ ಅಂದರೆ ಆ ಮಾತುಕತೆಗಳು ಕೂಡ ಒಪ್ಪಂದ ಆಗತ್ತೆ. ಹೆಣ್ಣು ಮಕ್ಕಳು ಅವರ ಒಂದು ಏನು ಮಂತ್ಲಿ ಪೀರಿಯಡ್ಸ್ ಇರುತ್ತೆ ಆ ಫೈವ್ ಡೇಸ್ ಬಿಟ್ಟು ಕೂಡ ಕೌಂಟ್ ಮಾಡ್ಕೊಳ್ಬೇಕು. ನೂರ ಎಂಟು ದಿನಗಳ ಕಾಲ ಸತತವಾಗಿ ಮಾಡೋದ್ರಿಂದ ಖಂಡಿತ ನಿಮ್ಮ ಮದುವೆ ಸೆಟ್ ಆಗುತ್ತೆ. ಬಹಳವಾಗಿ ಪವರ್ಫುಲ್ ಆಗಿರ್ತಕ್ಕಂಥ ಈ ಒಂದು ವಿಚಾರನ ಇವತ್ತು ಕೊಟ್ಟೀನಿ. ಮೂರೂ ತಂತ್ರಗಳನ್ನು ಮಾಡಿದ್ರೆ ಒಳ್ಳೆಯದು. ಕೆಂಪು ಹೂವು, ಹಳದಿ ಹೂವು, ಸಕ್ಕರೆ ಇದು ಎಲ್ಲದನ್ನೂ ಯೂಸ್ ಮಾಡಿದ್ರೆ ಅದನ್ನು ತುಂಬ ಒಳ್ಳೆಯದು. ಇದನ್ನು ಮೀರಿ ವೈಯಕ್ತಿಕವಾಗಿ ನಾ ಎಲ್ಲರಿಗೂ ಕೂಡ ನನ್ನದೊಂದು ಸಲಹೆ, ನನಗೆ ಇಂತಿಷ್ಟೇ ಸಂಬಳ ಬರಬೇಕು, ಇಂಥದ್ದೇ ಕೆಲಸದಲ್ಲಿರಬೇಕು, ಇಷ್ಟೇ ಹೈಟ್ ಇರಬೇಕು, ಕಲರ್ ಮ್ಯಾಚ್ ಆಗ್ತಾ ಇಲ್ಲ, ಇದರಿಂದ ಯಾವುದರಿಂದನೂ ಹುಡುಗ ಅಥವಾ ಹುಡುಗಿ ಜೀವನ ಮಾಡೋಕ್ಕಾಗಲ್ಲ. ಜೀವನ ಮಾಡೋದಕ್ಕೆ ಬೇಕಾಗಿರುವಂಥದ್ದು ಹೊಂದಾಣಿಕೆ ಮತ್ತು ಜೀವನದಲ್ಲಿ ಎಲ್ಲ ವಿಚಾರಗಳನ್ನು ಕೂಡ ತಾಳ್ಮೆಯಿಂದ ಸಮಾಧಾನದಿಂದ ಒಂದು ನಿರ್ವಹಿಸುವಂಥ ವ್ಯಕ್ತಿಯಾಗಿರ್ತಾನೆ ಹುಡುಗ ಅಥವಾ ಹುಡುಗಿ ಆಗಿರ್ಬೋದು. ಇದನ್ನು ಆಲೋಚನೆ ಮಾಡಿ ನಮಗಿಷ್ಟೇ ಸಂಬಳ ಬರಬೇಕು, ಸ್ವಂತ ಮನೆ ಇವೆಲ್ಲ ಇರಬೇಕು. ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದಾಗ ಇವೆಲ್ಲವೂ ಕೂಡ ನಿಮಗೆ ತಾನೇ ತಾನಾಗಿ ಕೊಡ್ತಾನೆ ಭಗವಂತ. ಅಲ್ಲಿವರೆಗೂ ತಾಳ್ಮೆಯಿಂದ ಇರಿ. ನಾನು ಹೇಳಿರ್ತಕ್ಕಂಥ ಈ ಒಂದು ತಂತ್ರ ಮತ್ತು ಮಂತ್ರವನ್ನು ತಪ್ಪದಲ್ಲೇ ಮಾಡಿ. ಯಾರ್ಯಾರಿಗೆ ವಿವಾಹ ಯೋಗ ಸಿಕ್ಕಿಲ್ವೋ ಅವರಿಗೆಲ್ಲ ಶೀಘ್ರವಾಗಿ ವಿವಾಹ ಯೋಗ ಪ್ರಾಪ್ತಿಯಾಗಲಿ ಅಂತ ಶ್ರೀಕೃಷ್ಣನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲದನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ.